ಸಹಾಯಕ್ಕೆ ಲಭ್ಯವಿರುವ ಮೂಲಗಳಲ್ಲಿ ನೀವು ಕೇಳಿದ ತರಗೆಲೆ ಅಡಿಕೆ ತಿರಿದು ತಿನ್ನಬೇಕೆ ಎನ್ನುವ ಗಾದೆಯು ನೇರವಾಗಿ ಸಿಗುತ್ತಿಲ್ಲ. ಆದರೆ ಈ ಗಾದೆ ಮಾತಿಗೆ ಸಮಾನವಾದ ಅಥವಾ ಇದೇ ರೀತಿಯ ಆಶಯವನ್ನು ಹೊಂದಿರುವ ಇನ್ನೆರಡು ಗಾದೆಗಳು ಸಿಗುತ್ತಿವೆ. ಒಂದು, ತರಗೆಲೆ ಅಡಿಕೆ ತಿರಿದು ತಿನ್ನಬೇಕೆ. ಇಲ್ಲಿ ತಿರಿದು ಎಂದರೆ ಭಿಕ್ಷೆ ಬೇಡಿ ಎಂಬ ಅರ್ಥ ಇರಬಹುದು ಅಥವಾ ಕಷ್ಟಪಟ್ಟು ಎಂಬ ಅರ್ಥವಿರಬಹುದು. ಈ ಗಾದೆಯು ಸಾಮಾನ್ಯವಾಗಿ ಹತ್ತಿರದ ಸಂಪತ್ತು ಅಥವಾ ಸುಲಭವಾಗಿ ಲಭ್ಯವಿರುವ ವಸ್ತುವನ್ನು ಕಡೆಗಣಿಸಿ ದೂರದ ಅಥವಾ ಕಷ್ಟದ ಮಾರ್ಗವನ್ನು ಆಶ್ರಯಿಸುವುದನ್ನು ಸೂಚಿಸುತ್ತದೆ. ಎರಡು, ಆದ್ರೆ ಒಂದು ಅಡಿಕೆ ಮರ, ಹೋದ್ರೆ ಒಂದು ಗೋಟಡಿಕೆ. ಇದು ಹೂಡಿಕೆ ಅಥವಾ ಪ್ರಯತ್ನದ ಫಲಿತಾಂಶದ ಬಗ್ಗೆ ಹೇಳುತ್ತದೆ. ನಿಮ್ಮ ಮೂಲ ಗಾದೆ ತರಗೆಲೆ ಅಡಿಕೆ ತಿರಿದು ತಿನ್ನಬೇಕೆ ಎಂಬುದೇ ಸರಿ ಎಂದುಕೊಂಡು ಅದರ ಸಾಮಾನ್ಯ ಅರ್ಥವನ್ನು ಹೀಗೆ ವಿವರಿಸಬಹುದು. ಗಾದೆ ಮಾತು ತರಗೆಲೆ ಅಡಿಕೆ ತಿರಿದು ತಿನ್ನಬೇಕೆ? ಅಕ್ಷರಶಃ ಅರ್ಥ, ತರಗೆಲೆ ಎಂದರೆ ಒಣಗಿದ ಎಲೆ ಅಥವಾ ಕಸ. ಅಡಿಕೆ ಎಂದರೆ ತಾಂಬೂಲಕ್ಕೆ ಬಳಸುವ ಅಡಿಕೆ. ತಿರಿದು ತಿನ್ನು ಎಂದರೆ ಭಿಕ್ಷೆ ಬೇಡಿ ತಿನ್ನುವುದು. ಇದರರ್ಥ ಒಣಗಿದ ಎಲೆಗಳಲ್ಲಿ ಅಡಿಕೆಯನ್ನು ಭಿಕ್ಷೆ ಬೇಡಿ ತಿನ್ನಬೇಕೆ. ವಿಸ್ತರಣೆ ಆಶಯ. ಈ ಗಾದೆ ಮಾತು ಯಾವಾಗಲೂ ಹತ್ತಿರದಲ್ಲಿ ಅಥವಾ ಮನೆಯಲ್ಲಿಯೇ ಅತ್ಯಮೂಲ್ಯವಾದ ಸಂಪತ್ತು, ವಸ್ತು ಅಥವಾ ಪರಿಹಾರ ಇರುವಾಗ ಅದನ್ನು ಕಡೆಗಣಿಸಿ ಬೇರೆಯವರ ಮುಂದೆ ಕಷ್ಟಪಡುವ ಅಥವಾ ಅವಲಂಬಿಸುವ ಅಗತ್ಯವಿಲ್ಲ ಎಂಬುದನ್ನು ಹೇಳುತ್ತದೆ. ಒಂದು, ಸುಲಭವಾಗಿ ಲಭ್ಯವಿರುವುದನ್ನು ಕಡೆಗಣಿಸುವುದು. ಅಡಿಕೆ ಬೆಳೆಯುವ ಪ್ರದೇಶಗಳಲ್ಲಿ ಅಡಿಕೆಯು ಮನೆಯಲ್ಲಿಯೇ ಸುಲಭವಾಗಿ ಲಭ್ಯವಿರುತ್ತದೆ. ಆದರೆ ಅದನ್ನು ಬಿಟ್ಟು ಒಣಗಿದ ಎಲೆಗಳ ರಾಶಿಯಲ್ಲಿ ಅಡಿಕೆಗಾಗಿ ಹುಡುಕುವುದು ಅಥವಾ ಅದನ್ನು ಭಿಕ್ಷೆ ಬೇಡಿ ಸಂಪಾದಿಸುವುದು ಮೂರ್ಖತನ. ಇದು ತಮ್ಮಲ್ಲಿರುವ ಸಂಪನ್ಮೂಲಗಳನ್ನು ಬಳಸದೆ ಅಥವಾ ಮನೆಯಲ್ಲಿರುವವರ ಸಹಾಯವನ್ನು ಪಡೆಯದೆ ಬೇರೆಯವರ ಮುಂದೆ ಕಷ್ಟಪಡುವುದನ್ನು ಸೂಚಿಸುತ್ತದೆ. ಎರಡು, ಸ್ವಾಭಿಮಾನ ಮತ್ತು ಸ್ವಾವಲಂಬನೆ. ತನ್ನ ಸಾಮರ್ಥ್ಯದಲ್ಲಿ ಅಥವಾ ತನ್ನ ಹತ್ತಿರದ ಬಂಧುಬಳಗದ ಆಸರೆಯಲ್ಲಿ ಬದುಕುವ ಅವಕಾಶವಿದ್ದರೂ ಪರರ ಮುಂದೆ ಕೈ ಚಾಚುವುದು ಅಥವಾ ಅನಗತ್ಯವಾಗಿ ಕಷ್ಟದ ಹಾದಿಯನ್ನು ಹಿಡಿಯುವುದು ಸರಿಯಲ್ಲ. ಮೂರು, ಸಮಸ್ಯೆಗೆ ಪರಿಹಾರ ಹತ್ತಿರದಲ್ಲಿದೆ. ಕೆಲವೊಮ್ಮೆ ನಾವು ನಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ದೂರದ ಅಥವಾ ಕಷ್ಟದ ಮಾರ್ಗಗಳನ್ನು ಹುಡುಕುತ್ತೇವೆ. ಆದರೆ ಆ ಸಮಸ್ಯೆಗಳ ಮೂಲ ಕಾರಣ ಮತ್ತು ಅವುಗಳ ಪರಿಹಾರ ನಮ್ಮ ಹತ್ತಿರದಲ್ಲೇ, ನಮ್ಮ ಅರಿವಿನಲ್ಲಿಯೇ ಇರುತ್ತದೆ. ಅದನ್ನು ಮನಗಾಣದೆ ಪರಿತಪಿಸುವುದನ್ನು ಈ ಗಾದೆ ಎತ್ತಿ ತೋರಿಸುತ್ತದೆ. ಸಾರಾಂಶ: ತನ್ನ ಮನೆಯಲ್ಲಿ ಹತ್ತಿರದಲ್ಲಿ ಸಂಪತ್ತು ಅಥವಾ ಪರಿಹಾರ ಇರುವಾಗ ಅದನ್ನು ಬಿಟ್ಟು ಕಷ್ಟಪಡಬಾರದು ಅಥವಾ ಭಿಕ್ಷೆ ಬೇಡಬಾರದು. ಇರುವುದರ ಮೌಲ್ಯವನ್ನು ಅರಿತು ಅದನ್ನು ಸರಿಯಾಗಿ ಬಳಸಿಕೊಳ್ಳಬೇಕು.